Dharwad Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಹಾಗೂ ಹಾಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಧಾರವಾಡ ತಾಲೂಕಿನ ತಡಕೋಡ ಗ್ರಾಮದಲ್ಲಿ ಬಹಿರಂಗ ಸಮಾವೇಶ ಮಾಡುವ ಮೂಲಕ ಬಿರುಸಿನ ಪ್ರಚಾರ ನಡೆಸಿದ್ರು. ಈಗಾಗಲೇ ಅಲ್ಲಲ್ಲಿ ಬಹಿರಂಗ ಸಮಾವೇಶ ಮಾಡುವ ಮೂಲಕ ಬಿರುಸಿನ ಪ್ರಚಾರ ನಡೆಸುತ್ತಿರುವ ಪ್ರಹ್ಲಾದ್ ಜೋಶಿ ಅವರು ತಡಕೋಡ ಗ್ರಾಮದಲ್ಲೂ ಬಿರುಸಿನ ಪ್ರಚಾರ ಮಾಡುವುದರ ಜೊತೆಗೆ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ರಾಜ್ಯದಲ್ಲಿರುವ ಈ ಸರ್ಕಾರ ಬಹಳ ದಿನ ನಡೆಯುವುದಿಲ್ಲ. ಸಿದ್ದರಾಮಯ್ಯ ಅವರು ಡಿಕೆಶಿ ಅವರನ್ನು ಜೈಲಿಗೆ ಹಾಕಿಸಲು ತಯಾರಾಗಿದ್ದಾರೆ. ಇವರಿಬ್ಬರ ಬಡಿದಾಟ ಜೋರಾಗಿದೆ. ಸಿದ್ದರಾಮಯ್ಯ ಡಿಕೆಶಿ ಮೇಲೆ ಸಂಶಯ ಮಾಡುತ್ತಿದ್ದಾರೆ ಎಂದರು. ಕಾಂಗ್ರೆಸ್ ಪಕ್ಷ ನಮ್ಮ ದೇಶದಲ್ಲಿ ಅರವತ್ತೈದು ವರ್ಷ ಆಡಳಿತ ನಡೆಸಿದೆ. ಅಂದು ಜಗತ್ತಿನ ಐದು ದುರ್ಬಲ ದೇಶಗಳಲ್ಲಿ ಭಾರತವೂ ಇತ್ತು. ಮೋದಿ ಬಂದ ಮೇಲೆ ಏನು ಮಾಡಿದ್ದಾರೆ ಎಂದು ಕೆಲವರು ಕೇಳುತ್ತಾರೆ. ಇವತ್ತು ನಾವು ಜಗತ್ತಿನ ಐದು ಪ್ರಬಲ ರಾಷ್ಟ್ರಗಳಲ್ಲಿ ಒಬ್ಬರಾಗಿದ್ದೇವೆ ಎಂದರು.
ಲೋಕಸಭಾ ಇಲೆಕ್ಷನ್ ಆದ್ಮೇಲೆ ಇಬ್ರು ಡಿ ಕೆ ಶಿವಕುಮಾರ್ದು ಮತ್ತ ಸಿದ್ದರಾಮಣ್ಣಂದು ಬಡದಾಟ ಬಹಳ ನಡೆದು, ಜಗಳ ಎಷ್ಟು ನಡೆದದ ಅಂತಂದ್ರ ಈ ಡಿ ಕೆ ಶಿವಕುಮಾರ್ ಜೈಲಿಗೆ ಹಾಕಿಸ್ಬೇಕಂತ ಸಿದ್ದರಾಮಯ್ಯ ಅವ್ರು ಅಂತಾರ. ಹಾ, ಆಮೇಲಿಂದ ಶಿವಕುಮಾರ್ನ ಒಳಗ್ ಹಾಕಿಸ್ಬೇಕಂತ ಅವ್ರ ಪ್ರಯತ್ನ, ಇವ್ರನ್ನ ಇಳಿಸೇ ಬಿಡ್ಬೇಕಂತ ಅವ್ರ ಪ್ರಯತ್ನ. ಇವ್ರ ಜಗಳ ಹೆಂಗೈತಿ ಅಂದ್ರೆ ಒಬ್ರಿಗೊಬ್ರು ವಿಶ್ವಾಸ ಎಷ್ಟೈತೆ ಅಂತ ಹೇಳ್ತೀನಿ. ಹಿಂಗಾಗಿ ಇದಾದ್ಮೇಲೆ ಭಾರತೀಯ ಜನತಾ ಪಾರ್ಟಿ ರಾಜ್ಯದೊಳಗ ಇಪ್ಪ ಮತ್ತು ಜೆಡಿಎಸ್ ಎರಡೂ ಸೇರಿ ನಿನ್ನೆ ಅಮಿತ್ ಶಾ ಅವ್ರು ಬಂದಿದ್ರು. ಯಡಿಯೂರಪ್ಪನವರು ನಮ್ಮ ಪಾರ್ಟಿಯಿಂದ, ನನ್ನ ಕಡೆಯಿಂದ ನಮ್ಮ ಕಡೆಯಿಂದ ಯಡಿಯೂರಪ್ಪನವರು, ನಾನು, ಆನಂತರ ಆರ್ ಅಶೋಕ್ ಅವರು, ವಿಜೇಂದ್ರ ಅವರು ಎಲ್ಲ ಸೇರಿದ್ರು. ಅವ್ರ ಕಡೆಯಿಂದ ಕುಮಾರಸ್ವಾಮಿ ಅವರು, ಜೆ ಟಿ ದೇವೇಗೌಡರು, ಬಂಡೆಪ್ಪ ಕಾಶೆಂಪುರ್ ಅವರು ಎಲ್ಲರೂ ಬಂದಿದ್ರು. ನಾವು ನಿನ್ನೆ ಸಂಕಲ್ಪ ಮಾಡಿವಿ, ಎರಡು ಪಾರ್ಟಿ ಸೇರಿ ಅತ್ಯುತ್ತಮವಾಗಿ ಪ್ರಚಾರ ಮಾಡಿ ಅತ್ಯುತ್ತಮವಾದಂತಹ ಮೋದಿ ಅವರ ಕೆಲಸವನ್ನ ತೋರಿಸಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲುವಂತಹ ಸಂಕಲ್ಪವನ್ನು ನಾವು ಮಾಡಿದ್ದೇವೆ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಅಮೃತ್ ದೇಸಾಯಿ, ಸೀಮಾ ಮಸೂತಿ, ಜೆಡಿಎಸ್ ಮುಖಂಡರಾದ ಗುರುರಾಜ್ ಹುಣಸಿಮರದ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Nine live news, Dharwad.